ಅಪ್ಪ ಒಂದು ಬಿಟ್ಬಿಡ್ರಿ ಒಂದೊಂದ್ ಕಡೆ ಒಂದೊಂದು ಹೇಳ್ತಾರೆ ಅವರು ಅವ್ರಿಗೆ ಯಾಕೆ ತಲೆ ಕೆಲ್ಸ್ಕೊತೀರ ಕಾನೂನು ತಂದೆ ಒಂದು ವ್ಯವಸ್ಥೆ ಇದೆ ಆ ಕಾನೂನು ವ್ಯವಸ್ಥೆಯಲ್ಲಿ ಏನೇನಾಗಬೇಕು ಅಂತ ಆಯ್ತದೆ ಅದನ್ನ ಬಿಟ್ಟು ಬೇರೆ ಏನಾದ್ರು ಹೇಳಿ ರಾಜಕಾರಣದಲ್ಲಿ ನಾವಿವಾಗ ಯಾರಾದರೂ ಹೇಳಿದೀವ ನಾವು ಪತ್ನಿದು ಅಂತ ಅವರೇ ಬಂದು ಅವರೇ ಮಾಡ್ಕೊಂಡು ಅವರೇ ಇದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ ಅವರೇ ಯೋಚನೆ ಮಾಡ್ಕೋಬೇಕು ಎಲ್ಲ ಒಂದು ಕಡೆ ಅವ್ರಿಗೆ ಒಂಥರ ಒಂದೊಂದು ಸಾರಿ ಅವರೇ ಒಂಥರ ನಾನು ಏನೋ ಮಾಡಿದ್ದೀನಿ ಅನ್ನೋ ಮಟ್ಟಿಗೆ ಮಾತಾಡೋ ಅವಶ್ಯಕತೆ ಇಲ್ಲ ಆ ತಾಯಿ ಬಗ್ಗೆ ಯಾರಿಗೂ ಕೂಡ ನಾನು ನಿಮ್ಮೆಲ್ಲರಿಗಿನ ಹತ್ತಿರದಲ್ಲಿ ನೋಡಿದ್ದೀನಿ ಹಾಗಾಗಿ ನಾವು ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡಿಲ್ಲ ಆ ಹೆಣ್ಮಗಳ ಬಗ್ಗೆ ಆ ತಾಯಿ ಬಗ್ಗೆ ಯಾರೂ ಮಾತಾಡಿಲ್ಲ ಅವರೇ ಅಳ್ಕೊಂಡ್ರೆ ಅವರೇ ಇದು ಮಾಡ್ಕೊಂಡು ನಾವೇನು ಮಾಡೋಕ್ಕಾಗ್ತದೆ ಅದು ಅವ್ರಿಗೆ ಸೇರಿದ್ದು ಕೊಟ್ಟಿದ್ದಕ್ಕೆ ನಿಮ್ಮ ನೋಡ್ರಿ ಅದೆಲ್ಲ ಏನೇನು ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದೀವಿ ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ ತೀರ್ಮಾನ ಅವ್ರ ಪಾರ್ಟಿಗೆ ಬಿಟ್ಟಿದ್ದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು ನಾವು ಏನೇನು ಗಡುವು ಕೊಡ್ಬೇಕು ಕೊಟ್ಟಿದ್ವಿ ಅದನ್ನ ನಮ್ಮ ತೀರ್ಮಾನ ನಾವು ಮಾಡ್ತೀವಿ ಅವ್ರ ತೀರ್ಮಾನ ಅವ್ರು ಮಾಡ್ತಾರೆ ಕಾನೂನು ತನ್ನ ಕೆಲಸ ಮಾಡ್ತಾರೆ